ಏನು ಹೇಳುದಿಲ್ಲ, ಇದ್ದಿದ್ದು ಬಿಟ್ಟಿದ್ದೆ ನಮಗೆ. ನಾನ ಹೇಳ್ಬೇಕಿಲ್ಲ.
ಸರ್ಕಾರದಲ್ಲಿ ಶ್ರೀಶೈಲ ಅವರೇ, ಅಕ್ಕ ಹಿಂದ್ ಸರಿ. ಸರ್ಕಾರದಲ್ಲಿ ಅಲ್ಲಿ ಇನ್ನ ಹಿಂದ್ ಸರಿ ಅಣ್ಣ, ಇನ್ನೊಂದ್ ಸ್ವಲ್ಪ ಆ ಬ್ಯಾನರ್ ಹೆಂಗ್ ಬರ್ಬೇಕ್ರಿ ಕಾರ್ನರ್ ಸರ್ ಅದ್ರ.
ದಯಮಾಡಿ ಎಲ್ಲರೂ ಸ್ವಲ್ಪ ಹಿಂಸರಿ, ಇನ್ನು ಸರ್ಕಲ್ ಆಗಲಿ, ಸ್ವಲ್ಪ ಹಿಂಸರಿ. ಮಲ್ಲಣ್ಣ, ಹಡಪದ್ ಮಲ್ಲಣ್ಣ, ಸ್ವಲ್ಪ ಹಿಂಸರಿ, ಸ್ವಲ್ಪ ಹಿಂಸರಿ ಹಂಗೆ. ಉಪಾಧ್ಯಕ್ಷರೇ, ಸ್ವಲ್ಪ ಹಿಂಸರಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ವಿಧಾನಸಭಾ ಮತಕ್ಷೇತ್ರ ಬಾಗಲಕೋಟೆಯಿಂದ ಇಂದು ನಗರ ಮಂಡಲದಿಂದ ವಿಧಾನಸಭಾ ಮತಕ್ಷೇತ್ರದಿಂದ ಇಂದು ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿಗಳು, ಕಾರ್ಯಕರ್ತ ಬಂಧುಗಳಲ್ಲಿ ನಮ್ಮೆಲ್ಲರ ಒಂದು ಇವತ್ತು ಭಾರತ ದೇಶ ತಲೆ ತಗ್ಗಿಸುವಂತ ವಿಷಯ. ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ ದಲ್ಲಿ ನಿನ್ನೆ ಉಗ್ರಗಾಮಿಗಳು ಪ್ರವಾಸಿಗರ ಮೇಲೆ ಗುಂಡಿನ ದಾಳಿಯನ್ನ ಮಾಡಿ ಕನ್ನಡಿಗರ ಒಳಗೊಂಡು ಒಟ್ಟು 27 ಭಾರತೀಯ ಹಿಂದೂಗಳನ್ನ ಕಗ್ಗೊಲೆ ಮಾಡಿದ್ದಾರೆ. ಆ ಒಂದು ಕೊಲೆಯನ್ನ, ಕಗ್ಗೊಲೆಯನ್ನ ಖಂಡಿಸಿ, ಭಯೋತ್ಪಾದಕರ ಈ ಕೃತ್ಯವನ್ನ ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಆಕ್ರೋಶವನ್ನ, ಪ್ರತಿಭಟನೆಯನ್ನ.
ನಿನ್ನೆ ನಡೆದಂತ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ ಖಂಡಿಸಿ ಇಂದು ಅಧ್ಯಕ್ಷತೆಯನ್ನು ವಹಿಸಿದ ಮಂಡಲದ ಅಧ್ಯಕ್ಷರಾದ ಬಸವರಾಜ್ ಹುನಗುಂದವರಿಗೂ ಹಾಗೂ ನಮ್ಮ ಕೃತ್ಯವನ್ನ ಖಂಡಿಸಿ ನಮ್ಮ ಹಿಂದಿನ ಸಾಹೇಬ್ರು.
ನಗರಸಭೆಯ ಗೌರವಾನ್ವಿತ ನಿನ್ನೆ ನಡೆದಂಥ ಪಹಲ್ಗಾಮ್ ದಾಳಿ, ಯಾರು ಪ್ರವಾಸಿಗರು ಇವತ್ತು ಜಮ್ಮು ಮತ್ತು ಕಾಶ್ಮೀರ ಭಾರತದ ಸ್ವಿಟ್ಜರ್ಲೆಂಡ್ ಅಂತ ನಾವು ಹೇಳ್ತಾ ಇದ್ದೀವಿ. ಅಂತಹ ಪ್ರದೇಶಕ್ಕೆ ನಮ್ಮ ಎಲ್ಲ ಪ್ರವಾಸಿಗರು ಎಲ್ಲ ಪ್ರದೇಶದಿಂದನೂ ಹೋಗಿದ್ದಾರೆ. ಭಾರತದ ವಿವಿಧ ರಾಜ್ಯಗಳಿಂದ ಹೋದಂಥ ಸಂದರ್ಭದಲ್ಲಿ ಆತಂಕವಾದಿಗಳು ನಮ್ಮ ದೇಶದ ಸೇನೆಯ ಡ್ರೆಸ್ ಅನ್ನು ಹಾಕಿಕೊಂಡು ಬಂದು ಮೋಸದಿಂದ ಅಂದಾದೊಂದಿ ಫೈರಿಂಗ್ ಅನ್ನು ಮಾಡಿ ಸುಮಾರು 27-28 ಜನರ ಪ್ರಾಣಹಾನಿಯಾಗಿದ್ದರ ನಿಮಿತ್ತ ಆ ಘಟನೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಅದರ ನಿಮಿತ್ತ ನಾವು ಮೌನ ಮೆರವಣಿಗೆಯನ್ನು ಮಾಡಿ ಅವರಿಗೆ ಶ್ರದ್ಧಾಂಜಲಿಯನ್ನು ಕೂಡ ಸಲ್ಲಿಸಿದ್ದೇವೆ. ಅನೇಕ ವರ್ಷಗಳಿಂದ ಕಾಶ್ಮೀರ ಹೊತ್ತಿ ಉರಿತಾ ಇತ್ತು. ಆದರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ಮೇಲೆ ಅಲ್ಲಿಯ 35A ಮತ್ತು 370 ಕಲಂ ತೆಗೆದ ಮೇಲೆ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗವಾಯಿತು. ಅದು ನಮ್ಮ ರಾಜ್ಯದ, ನಮ್ಮ ದೇಶದ ಒಂದು ಭಾಗ ಆಗಿದ್ದರಿಂದ ಅನೇಕರು ಅಲ್ಲಿ ಪ್ರವಾಸಿಗರು ಹೋಗ್ತಾ ಇದ್ರು. ಅದರ ಪ್ರತಿಶತ 70%ಕ್ಕಿಂತ ಹೆಚ್ಚು ಈ ಘಟನೆಗಳು ಕಡಿಮೆಯಾಗಿದ್ದು, ಅದರ ಸಾಕಷ್ಟು ಸೆಕ್ಯೂರಿಟಿ ಕೇಂದ್ರ ಸರ್ಕಾರ ಇಟ್ಟಿದ್ರು ಕೂಡ ಸೇನೆಯ ಒಂದು ಸಮವಸ್ತ್ರವನ್ನು ಧರಿಸಿ ಬಂದು ಈ ರೀತಿ ಮೋಸದಿಂದ ಈ ಕೆಲಸವನ್ನ ಮಾಡಿದ್ದಾರೆ. ಅವರನ್ನ ಹಿಂದೆ ಏನೇನು ಉಗ್ರ ಚಟುವಟಿಕೆಯನ್ನು ಮಾಡಿದ್ದಾರೆ, ನಮ್ಮ ದೇಶ ಪ್ರತೀಕಾರವನ್ನು ತೀರಿಸಿಕೊಂಡಿದೆ. ಮುಂಬೈ ಏನು 26/11 ಮುಂಬೈ ಘಟನೆಯ ಮಾಸ್ಟರ್ ಮೈಂಡ್ ಇದ್ದ ಅವನನ್ನ ಅಮೆರಿಕಾದಿಂದ ಹಿಡ್ಕೊಂಡು ಬಂದು ಭಾರತ ಜೈಲಿನಲ್ಲಿ ಇವತ್ತು ಇಡಲಾಗಿದೆ. ಅವನಿಗೂ ಕೂಡ ಕಾನೂನಿನ ಪ್ರಕಾರ ಶಿಕ್ಷೆ ಆಗುವುದಂತೂ ಶತಸಿದ್ಧ. ಆದ್ರೆ ಇಂಥವ್ರನ್ನ ಬಿಡೋದೂ ಇಲ್ಲ. ಪ್ರಧಾನಮಂತ್ರಿಗಳು ತಮ್ಮ ಸೌದಿ ಅರೇಬಿಯಾದ ಪ್ರವಾಸವನ್ನು ಮೊಟಕುಗೊಳಿಸಿ ಇವತ್ತು ಮೀಟಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಈಗ 6 ಗಂಟೆಗೂ ಮೀಟಿಂಗ್ ಇತ್ತು. ಸರಿಯಾದಂತ ಅವರ ತಕ್ಕ ಶಾಸ್ತಿಯನ್ನ ಮಾಡೋದ್ರಲ್ಲಿ ನಮ್ಮ ಸರ್ಕಾರ ಹಿಂದೆ ಬೀಳೋದಿಲ್ಲ. ಈ ರೀತಿ ಉಗ್ರಗಾಮಿ ಚಟುವಟಿಕೆಯನ್ನು ಮಾಡಿ ಭಾರತವನ್ನ ಬಗ್ಗಿಸುವಂತಹದ್ದಾಗೋದಿಲ್ಲ. ಯಾಕಂದ್ರೆ 140 ಕೋಟಿ ಇರುವಂತ ಬಹಳ ದೊಡ್ಡ ದೇಶ ನಮ್ದು.
ಇಂಥ ಅನೇಕ ಘಟನೆಗಳನ್ನು ಎದುರಿಸಿ ನಮ್ಮ 11 ವರ್ಷದಲ್ಲಿ ಪ್ರಧಾನಮಂತ್ರಿಗಳು ಮೇಲೆದ್ದು ನಿಂತಿದ್ದಾರೆ. ಅವರ ಒಂದು ನಾಯಕತ್ವದಲ್ಲಿ ಇಂಥ ಇನ್ನೂ ಅವರಿಗೆ ತಕ್ಕ ಶಾಸ್ತಿಯನ್ನ ಈ ಉಗ್ರಗಾಮಿಗಳಿಗೂ ಪಾಕಿಸ್ತಾನಕ್ಕೂ ಮಾಡ್ತಾರ. ಇಡೀ ಇಂಥ ಘಟನೆ ಹಿಂದೆ ಇಡೀ ದೇಶ ಒಂದಾಗಿ ನಿಲ್ಲಬೇಕು ಅನ್ನುವಂಥ ಮಾತನ್ನು ಹೇಳಿ ಅವರಿಗೆ ಮತ್ತೊಮ್ಮೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೀನಿ.